ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಒಂದು ಟಾಸ್ಕ್ಗೋಸ್ಕರ ಒಂದು ಟೀಮ್ನ ಸೆಲೆಕ್ಷನ್ ಮಾಡ್ತಿದ್ದಾರೆ. ಸೊ ಅದರಲ್ಲಿ ಆರು ಜನ ಒಂದು ಮೆಂಬರ್ ಬೇಕಾಗುತ್ತೆ. ಸೊ ಅದರಲ್ಲಿ ಸೆಲೆಕ್ಟ್ ಮಾಡ್ತಿರೋವಂಥವ್ರು ನಮ್ರತಾ ಮತ್ತು ಸಂಗೀತ ಅವ್ರಿಗೆ ಈ ಒಂದು ಒಂದು ಏನು ಹೇಳ್ತೀವಿ ಅಂದರೆ ಅಧಿಕಾರ ಕೊಟ್ಟಿದ್ದಾರೆ ಆ ಟೀಮ್ನ ಸೆಲೆಕ್ಟ್ ಮಾಡುವಂಥದ್ದು. ಸೊ ಅವರು ಕಾನ್ಫರೆನ್ಸ್ ರೂಮಲ್ಲಿ, ಒಂದು ಕನ್ಫೆಷನ್ ರೂಮಲ್ಲಿ ಒಂದು ಸೆಲೆಕ್ಟ್ ಮಾಡ್ತಿದ್ದಾರೆ. ಸೊ ಅಲ್ಲಿ ಪ್ರತಾಪ್ ಹೆಸರು ಕೇಳಿಬರುತ್ತೆ. ಸೊ ಅಲ್ಲಿ ಆ ಒಂದು ಟಾಸ್ಕ್ಗೋಸ್ಕರ ಆರು ಜನರ ಒಂದು ಜೊತೆಗೆ ನಮ್ರತಾ ಅವ್ರು ಹೇಳೋದು ಪ್ರತಾಪನ್ನ ಕನ್ಸಿಡರ್ ಮಾಡ್ಬೋದು ಅಂತ. ಸೊ ಅಲ್ಲಿ ಸಂಗೀತ ಅವ್ರು ಹೇಳ್ತಾರೆ ಬ್ಯಾಲೆನ್ಸ್ ಬೇಕಾಗ್ಬೋದು, ಸೊ ಅವನಿಗೆ ಆಮೇಲೆ ಪ್ಯಾನಿಕ್ ಆಗ್ತಾನೆ ಅಂತೆಲ್ಲ ಒಂದು ಒಂದು ಕೆಲವೊಂದು ರೀಸನ್ ಕೊಟ್ಟು ಅವ್ರನ್ನ ಸೆಲೆಕ್ಟ್ ಮಾಡಲ್ಲ. ಸಂಗೀತ ಅವ್ರ ಕಡೆಯಿಂದನೇ ಬರುತ್ತೆ ಅದು, ಸೆಲೆಕ್ಟ್ ಮಾಡಬಾರ್ದು ಅಂತ. ಸೊ ಅದೇ ಡಿಸ್ಕಷನ್ ನಡೀತಾ ಇದೆ ಅಲ್ಲಿ. ಪ್ರತಾಪ್ ಅವ್ರು ಅದೇ ಕೇಳ್ತಿದ್ದಾರೆ, ನಾನು ಪ್ಯಾನಿಕ್ ಆಗ್ತೀನಾ, ಯಾಕೆ ನನಗೆ ಚಾನ್ಸ್ ಕೊಡ್ತಾ ಇಲ್ಲ, ಚಾನ್ಸ್ ಕೊಟ್ಟರೆ ತಾನೇ ಗೊತ್ತಾಗುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಬಟ್ ಸಂಗೀತ ಅವ್ರು ಹೇಳೋದು ನೀನು ಹೇಳಿದ್ನ ಕೇಳಿಸ್ಕೊಳ್ಳಲ್ಲ, ಆಮೇಲೆ ಪ್ಯಾನಿಕ್ ಆಗ್ತೀಯಾ, ಬ್ಯಾಲೆನ್ಸ್ ಬೇಕಾಗುತ್ತೆ, ಸೊ ಅದಕ್ಕೋಸ್ಕರ ಸೆಲೆಕ್ಟ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ನಮ್ರತವ್ರು ಕೂಡ ಮೇ ಬಿ ಅದನ್ನ ಒಪ್ಕೊಂಡು ಅದೇ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ಅನ್ಕೊಂತೀನಿ, ಪ್ರತಾಪ್ ಅವ್ರನ್ನ ಗೇಮಿನ ದೂರ ಇಡುವಂಥದ್ದು. ಸೊ ಅದಕ್ಕೋಸ್ಕರ ಅಲ್ಲಿ ಪ್ರತಾಪ್ ಅವರು ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ. ಸೊ ಅಲ್ಲಿ ಕುತ್ಕೊಂಡು ಸ್ವಲ್ಪ ಎಲ್ಲೋ ಅಳೋ ರೀತಿಯಲ್ಲೆಲ್ಲ ಕಾಣಿಸ್ತಾ ಇದೆ. ಸೊ ಈ ವೀಕ್ ನೋಡ್ತಾ ಇದ್ರೆ ಆ ಒಂದು ಗುರುಜಿ ಹೋಗಿ ಬಂದು ಆ ಒಂದು ಇದು ಹೇಳಿದಾದ್ಮೇಲೆ ಸ್ವಲ್ಪ ಅವ್ರು ಬೇಜಾರಲ್ಲೇ ಇದ್ದಾರೆ. ಸೊ ಅದು ಯಾಕಾದ್ರೂ ಹೇಳಿದ್ರು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಫ್ಯಾಮಿಲಿ ಜೊತೆಗೆ ಇರಬಾರ್ದು, ಅದು ಇದು ಇರಬಾರ್ದು ಅಂತಂದರೆ ನಿಜವಾಗ್ಲೂ ಅದು ಒಂದು ರೀತಿಯಲ್ಲಿ ಬೇಡ ಅಂತ ಅನಿಸುತ್ತೆ. ಜೊತೆಗೆ ಕಾರ್ತಿಕ್ ಅವ್ರ ಜೊತೆ ಕೂಡ ಅಲ್ಲಿ ಹೇಳ್ಕೊಂಡು ಅಳ್ತಾ ಇದ್ರು. ಸೊ ನನ್ನ ಹಿಂಗೆ ಇಲ್ಲಿಗಂತ ಎಷ್ಟು ದಿನ ಅಂತ ಚಾನ್ಸ್ ಕೊಡಲ್ಲ, ನೀವು ಪ್ಯಾನಿಕ್ ಆಗ್ತಾನೆ ಅದಾಗ್ತಾನೆ ಅಂತ ಹೇಳಿ ಅಂತ. ಆ್ಯಕ್ಚುಲಿ ಟಾಸ್ಕ್ ಅಂತ ಬಂದಾಗ ಚೆನ್ನಾಗೇ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ಇಲ್ಲಿ ಆರು ಆರು ಜನರನ್ನ ಸೆಲೆಕ್ಟ್ ಮಾಡಬೇಕು ಅಂದಾಗ ಎಲ್ರಿಗೂ ಕೂಡ ಒಂದು ಚಾನ್ಸ್ ಸಿಗಲೇಬೇಕಾಗುತ್ತೆ. ಸೊ ಇಲ್ಲಿ ಸಂಗೀತ ಅವರು ನಿನ್ನೆ ಎಪಿಸೋಡಲ್ಲಿ ತೊಗೊಂಡ್ರೆ, ಸೊ ಅವರು ಚಾನ್ಸ್ ಸಿಕ್ಕಿಲ್ಲ ಅಂತೇಳಿ ಆ ವುಮೆನ್ ಅದಕ್ಕೋಸ್ಕರನೇ ಈ ಮನೇಲಿ ವಿನ್ ಆಗಲ್ಲ ಅಂತೆಲ್ಲ ಮನೆಯವ್ರ ಜೊತೆ ಜಗಳ ಆಡಿದ್ರು. ಸೊ ಅದೇ ರೀತಿಯಲ್ಲಿ ಇವ್ರಿಗೂ ಆಗಿ ಐತಿ ಇವಾಗ ಪ್ರತಾಪ್ಗೆ. ಇದೇ ಸಂಗೀತ ಅವರು ಚಾನ್ಸ್ ಸಿಕ್ಕಿಲ್ಲ ಅಂತ ಒಂದು ಮಾತಾಡ್ತಾ ಇದ್ರು. ಇವಾಗ ಅವರೇ ಪ್ರತಾಪ್ಗೆ ಚಾನ್ಸ್ ಕೊಡಲಿಲ್ಲ. ಅಲ್ಲಿ ಏನಾಗುತ್ತೆ ಅಂದರೆ ಇರೋದೇ ಒಂದು ಒಂಬತ್ತು ಜನ ಅಂದಮೇಲೆ ಆ ಮೂರು ಜನರನ್ನ ಟಾಸ್ಕಿಂದ ಹೊರಗೆ ಇಡಲೇಬೇಕಾಗತ್ತೆ. ವರ್ತೂರ್ ಸಂತೋಷ್ ಅವ್ರಿಗೆ ಹಂಗೆ ನೋಡೋಕೋದ್ರೆ ಅವ್ರಿಗೂ ಚಾನ್ಸ್ ಸಿಕ್ಕಿದ್ದು ಕಡಿಮೆನೇ ಮನೆಯಲ್ಲಿ. ಸೊ ಅವ್ರು ಎಲ್ಲಿ ಅಷ್ಟೊಂದು ಗಲಾಟೆ ಎಲ್ಲೂ ಮಾಡಲಿಲ್ಲ. ಸೊ ಇವಾಗ ಏನಾಗ್ತಿದೆ ಅಂತಂದರೆ ಇಲ್ಲೆಲ್ಲ ಸಂಗೀತ ವರ್ಸಸ್ ಪ್ರತಾಪ್ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಸೊ ಪ್ರೋಮೋನು ಅದೇ ರೀತಿಯಲ್ಲಿ ಕಟ್ ಮಾಡ್ತಿದ್ದಾರೆ. ಬಟ್ ಪ್ರತಾಪ್ ಅವ್ರದ್ದು ಏನು ಪ್ರಾಬ್ಲಮ್ ಅಂತಂದರೆ ಗೇಮ್ ಸಿಕ್ಕಾಗ ಚೆನ್ನಾಗಿ ಆಡ್ತಾರೆ, ಬಟ್ ಅದನ್ನು ಸಿಗದೇ ಇದ್ದಾಗ ಅದನ್ನು ಅವ್ರು ಒಳ್ಳೆ ರೀತಿಯಲ್ಲಿ ತಗೊಳ್ಳಲ್ಲ. ಓನ್ಲಿ ಎಮೋಷ್ನಲಿ ಈ ಥರ ಬೇಜಾರು ಮಾಡ್ಕೊಳ್ಳೋದೆಲ್ಲ ಮಾಡ್ತಾರೆ. ರೀಸೆಂಟಾಗಿ ಇವಾಗ ನ್ಯೂ ಇಯರ್ ಪಾರ್ಟಿ ಅಂತ ಮಾಡಿದ್ರು ಬಿಗ್ ಬಾಸ್ ಅವರು. ಸೊ ನಿಜವಾಗ್ಲೂ ಬಿಗ್ ಬಾಸ್ ಮಾಡಿರೋ ತಪ್ಪೇ ಅದು. ನ್ಯೂ ಇಯರ್ ಪಾರ್ಟಿ ಅಂದಾಗ ಎಲ್ರಿಗೂ ಒಂದು ಆಪ್ಷನ್ ಕೊಡಬೇಕಾಗಿತ್ತು. ಓನ್ಲಿ ಒಂದು ಆರು ಜನರಿಗೆ ಮಾತ್ರ ಕೊಡಬೇಕು, ಮೂರು ಜನರನ್ನ ಬಿಡಬೇಕು ಅಂತಂದಾಗ ಅದೆಲ್ಲ ಬೇಜಾರಾಯಿತು. ಬಟ್ ಆದರೂ ಕೂಡ ಅಲ್ಲಿ ವರ್ತೂರವ್ರಿಗೆ ಮತ್ತು ಇವರಿಗೆ ಮೈಕಲ್ಗೆ ಮತ್ತು ನಮ್ರತಾಗೆ ಚಾನ್ಸ್ ಕೊಡಲಿಲ್ಲ, ಇವ್ರು ಆಯ್ಕೆ ಮಾಡಲಿಲ್ಲ ಯಾರು ಕ್ಯಾಪ್ಟನ್ ಅಂತ ತನಿಷಾ ಅವರು. ಸೊ ಅಲ್ಲಿ ಅವರು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡು ಹತ್ಕೊಂಡು ಕೂರ್ಕೊ ಕೂರ್ಬೋದಿತ್ತಲ್ಲ. ಸೊ ಆ ಥರ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ, ಕೆ ಅಂದರೆ ಕೆಟ್ಟದ್ದಾಗಲಿ ಒಳ್ಳೇದಾಗಲಿ ತೊಗೊಳ್ಳೋವಂಥದ್ದು ಒಳ್ಳೆ ರೀತಿಯಲ್ಲಿ ತೊಗೊಳ್ಳೋವಂಥದ್ದು ಇರಬೇಕು.
ಇವಾಗ ಮೂರು ಜನ ಯಾರನ್ನಾದ್ರೂ ಹೊರಗಡೆ ಕೂರಿಸಲೇಬೇಕಾಗಿತ್ತು. ಸೊ ಅಲ್ಲಿ ಬೇರೆ ಯಾರಾದರೂ ಇರ್ಬೋದಲ್ಲ, ಇನ್ನೂ ಇಬ್ಬರು ಇದ್ದಾರೆ. ಸೊ ಅವ್ರು ಒಳ್ಳೆ ರೀತಿಯಲ್ಲಿ ತಗೊಂತಾರೆ. ಸೊ ಅದನ್ನು ತಗೊಳ್ಳೋವಂಥದ್ದು ಪ್ರತಾಪ್ ಅವ್ರು ಮಾಡ್ಕೊಬೇಕು. ಬಟ್ ಪ್ರತಿ ಟೈಮಲ್ಲೂ ಕೂಡ ನಾನು ಬೇಜಾರು ಮಾಡ್ಕೊಂಡೆ ಕುತ್ಕೊಂತೀನಿ ಅಂತಂದರೆ ಆಗಲ್ಲ. ಈ ವಾರದಲ್ಲಿ ಸ್ವಲ್ಪ ಅವ್ರು ತುಂಬ ಅದಕ್ಕೆ ತುಂಬ ಬೇಜಾರಲ್ಲಿದ್ದಾರೆ ಆ ಗುರುಜಿ ಬಂದು ಹೇಳಿದ್ದಾದ್ಮೇಲೆ. ಸೊ ಅವ್ರು ಬರೋಕ್ಕಿಂತ ಮುಂಚೆ ಚೆನ್ನಾಗೇ ಇದ್ರು, ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ತನಿಷಾ ಅವ್ರಿಗೆಲ್ಲ ಆ ಒಂದು ಏನೋ ಡೀಪಾಗಿ ಡಿಸ್ಕಷನ್ ಮಾಡೋ ಟೈಮಲ್ಲೆಲ್ಲ ಉರ್ಸ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಇದ್ರು. ಸೊ ಅಂಥವ್ರು ಸಡನ್ನಾಗಿ ಈ ಥರ ಚೇಂಜ್ ಆಗೋದಕ್ಕೆ ಮೇ ಬಿ ಅದು ಏನು ಗುರುಜಿ ಹೇಳಿದ್ರಲ್ಲ, ಸೊ ಗುರುಜಿ ಅಂತೆ ಅವ್ರು ಯಾರೋ ಬಂದು ಭವಿಷ್ಯ ಹೇಳಿದ್ರಲ್ಲ, ಸೊ ಅವ್ರು ಗುರುಜಿ ಬೇರೆ ಅನ್ನೋಕ್ಕೂ ಕೂಡ ನಂಗೆ ಬೇಜಾರು. ಸೊ ಅವ್ರು ಹೇಳಿದಾದ್ಮೇಲೆ ಸ್ವಲ್ಪ ಹಿಂಗಾಗಿದ್ರೆ ಇನ್ನೊಂದು ವಿಚಾರ ಏನು ಅಂತಂದರೆ, ಅವ್ರಿಗೇನೋ ಸ್ವಲ್ಪ ಹೆಲ್ತ್ ಇಶ್ಯೂವಿಂದ ರೆಸ್ಟಲ್ಲಿದ್ದಾರಂತೆ ಬಿಗ್ ಬಾಸ್ ಮನೆ ಒಳಗಡೆನೆ. ಸೊ ಅದು ಒಂದು ವಿಚಾರ. ಸೊ ಪದೇ ಪದೇ ಕಣ್ಣು ಪ್ರಾಬ್ಲಮ್ ಆಯಿತು, ಅದಾದಮೇಲೆ ಇವಾಗ ಇದು ಬರೀ ಈ ಎಮೋಷ್ನಲಿ ತುಂಬ ಡೌನ್ ಆಗ್ತಿರುತ್ತೆ ನನಗನ್ಸುತ್ತೆ. ಅದಾದಮೇಲೆ ಸಂಗೀತ ಅವ್ರದ್ದು ಅವ್ರದ್ದು ತುಂಬ ಒಂದು ಬಾಂಡಿಂಗ್ ಚೆನ್ನಾಗಿ ಬಂದಿತ್ತು. ಈ ಹಾಸ್ಪಿಟಲೈಸ್ ಕಣ್ಣು ಇಶ್ಯೂ ಆಗಿದ್ದಾದಮೇಲೆ ಚೆನ್ನಾಗಿದ್ರು ಜೊತೆಗೆ. ಸೊ ಮೊದಲಿಂದ ಕೂಡ ಚೆನ್ನಾಗೇ ಬಂದಿದ್ದಾರೆ. ಅಲ್ಲಿ ಇಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ಒಂದು ವಾದ ವಿವಾದ ಇದ್ದರೂ ಕೂಡ ಈ ಹಾಸ್ಪಿಟಲ್ ಹೊರಗಡೆ ಹೋಗಿ ಬಂದಾದ್ಮೇಲೆ ಒಂದು ಎರಡು ಮೂರು ವೀಕ್ ತುಂಬ ಇಬ್ಬರು ಜೊತೆ ಜೊತೆಗೆ ಇದ್ದರು. ಬಟ್ ಅದಾ ಫ್ಯಾಮಿಲಿ ಹೋಗಿ ಬಂದಿದ್ದಾದಮೇಲೆ, ಫ್ಯಾಮಿಲಿ ವೀಕ್ ಆಗಿದ್ದಾದಮೇಲೆ ಸಂಗೀತ ಅವ್ರು ಒಂದು ಹೇಳಿದ್ರು, ಇನ್ನೇನು ಫೈನಲ್ ಹತ್ರ ಬರ್ತಾ ಇದೆ, ಎಲ್ಲರ ಜೊತೆಗೆ ಬೆರೆಯೋಣ, ಎಲ್ಲರ ಜೊತೆಗೆ ಕೂಡು, ಅವ್ರ ಜೊತೆ ನಗಾಡ್ಕೊಂಡಿರು, ಚೆನ್ನಾಗಿರು ಅಂತ ಹೇಳಿದ್ರು. ಬಟ್ ಅದನ್ನು ಸಂಗೀತ ಅವ್ರು ಫಾಲೋ ಮಾಡ್ತಿದ್ರೆ ಬಿಟ್ಟರೆ ಪ್ರತಾಪ್ ಅವ್ರು ಎಲ್ಲೂ ಅದನ್ನು ಅವ್ರಿಗೆ ಇಷ್ಟ ಇಲ್ಲ. ಆ್ಯಕ್ಚುಲಿ ಒಬ್ಬನೇ ಇರಬೇಕು, ಯಾರ ಜೊತೆಗೂ ಬೇಡ, ಅವ್ರ ಜೊತೆ ಸೇರೋದು ಬೇಡ ಅಂತಲೇ ಇರ್ತಾರೆ ಯಾವಾಗಲೂ. ಅವ್ರು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಏನಾಗಿದೆ ಅಂತಂದರೆ ಸಂಗೀತ ಅವ್ರು ಸ್ವಲ್ಪ ಅವರಿಂದ ದೂರ ಆಗಿದ್ದಾರೆ, ಅಥವಾ ಸಂಗೀತ ದೂರ ಆಗಿದ್ದಾರೆ ಅಥವಾ ಪ್ರತಾಪ್ ದೂರ ಆಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ದೂರ ಅಂತೂ ಆಗಿದ್ದಾರೆ. ಸೊ ಇಲ್ಲಿ ಪ್ರತಾಪ್ಗೆ ಅಂದರೆ ಪ್ರತಾಪ್ ಎಲ್ಲರ ಜೊತೆಗೆ ಚೆನ್ನಾಗಿರ್ಬೇಕು ಅನ್ನೋದು ಸಂಗೀತ ಅವ್ರ ಆಸೆ. ಬಟ್ ಅವ್ರಿಗೆ ಅದು ಆಸೆ ಇಲ್ಲ, ಅಂದರೆ ನಾನು ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅನ್ನೋದು, ಅವ್ರು ಒಂಟಿಯಾಗಿರೋಕೆ ಇಷ್ಟಪಡ್ತಾರೆ. ಸೊ ಒಟ್ಟಿನಲ್ಲಿ ಹೇಳೋದಾದರೆ ಸಂಗೀತ ಮತ್ತು ಪ್ರತಾಪ್ ಇಬ್ಬರ ಮಧ್ಯೆ ಸ್ವಲ್ಪ ಎಲ್ಲೋ ಮನಸ್ತಾಪಗಳು ತುಂಬ ಜಾಸ್ತಿನೇ ಆಗ್ತಾ ಇದೆ ಡೇ ಬೈ ಡೇ. ಸೊ ಅದು ಬೇಗ ಸಾಲ್ವ್ ಆಗುತ್ತೆ ಅಂತ ಅನ್ಕೊಂತೀನಿ. ಯಾಕಂತಂದರೆ ರೀಸೆಂಟಾಗಿ ಸ್ವಲ್ಪ ದಿವಸಗಳಿಂದ ಅಕ್ಕ ತಮ್ಮ ಅಕ್ಕ ತಮ್ಮ ಅಂತ ಹೊರಗಡೆ ಒಂದು ಒಳ್ಳೆ ಅವರಿಗೆ ಸಪೋರ್ಟ್ ಇದೆ ಸಂಗೀತ ಮತ್ತು ಪ್ರತಾಪ್ಗಿತ್ತು. ಸೊ ಇಬ್ಬರು ಚೆನ್ನಾಗಿದ್ದಾರೆ, ಒಂದೇ ರೀತಿಯಲ್ಲಿ ಒಂದೇ ಜೋಡಾಗಿದ್ದಾರೆ ಅಂತ. ಬಟ್ ಇವಾಗ ಅವರಿಬ್ಬರೇ ಬೇರೆ ಆಗಿರೋದು ಸ್ವಲ್ಪ ಜನಗಳಿಗೆ ಸಂಗೀತ ಮೇಲೆ ಬೇಜಾರು ಶುರು ಆಗುತ್ತೆ. ಏನೂ ಮಾಡ್ಲಿಕ್ಕಾಗಲ್ಲ, ಯಾಕಂತಂದರೆ ಇವತ್ತಿದ್ದಂಥ ಒಪಿನಿಯನ್ ನಾಳೆ ಚೇಂಜ್ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.